ನನ್ನ ಮೇಲೆ ಕೈ ಮಾಡ್ದಿಲ್ಲ, ಸಂಘ ನಿನ್ ಮೇಲೆ ಆಕ್ಷನ್ ತಗೊಳುತ್ತೆ ಕಣೋ.
ಯಾವ ಬದ್ದಕ್ಕೆ ಆಕ್ಷನ್? ಫಸ್ಟ್ ಸಂಘದಲ್ಲಿ ದುಡ್ಡು ಕಾಸು ಎಷ್ಟು ಖರ್ಚಾಗದೆ ಅಂತ ಕ್ಲಿಯರ್ ಲೆಕ್ಕ ಹೇಳಲೆ.
ನಿನಗೆಲ್ಲ ಲೆಕ್ಕ ಕೊಡೋದು?
ಏ, ಮೊದ್ಲು ಟೀ ಲೆಕ್ಕ ಕೊಡ್ರು, ಆಮೇಲೆ ಸಂಘದ ಲೆಕ್ಕ ನೋಡಿರಂತೆ.
ಚೀತು ಸಂಘದ ಮರ್ಯಾದೆನ ಒಬ್ಬ ಟೀ ಹೋಟ್ಲವನ್ ಮುಂದೆ ಅಡ ಇಟ್ಬಿಟ್ಟಲ್ಲ, ಈ ಸಂಘದ ಉಪಾಧ್ಯಕ್ಷ ಅಂತ ಹೇಳ್ಕೊಳಕ್ ನನಗೆ ನಾಚಿಕೆ ಆಯ್ತದೆ.
ಹ್ಯಾಪಿ ಬರ್ತ್ಡೇ ಹುಲಿ. ಹುಲಿ ಮಲಗಿದೆ. ಹೌದಾ, ನೀವ್ಯಾರು? ಹುಲಿಯವರಪ್ಪ ಎಪ್ಪುಲಿ. ಅಂಕಲ್ ನಮಸ್ಕಾರ, ಆಯ್ತಾ ಊಟ? ಮನುಷ್ಯರು ಮಲ್ಕೊಂಡು ದೇವ್ಗಳು ಕೆಲಸ ಮಾಡೋ ಟೈಮಲ್ಲಿ ಆಯ್ತಾ ಊಟ ಅಂತ ಕೇಳ್ತೀಯಲ್ಲೋ? ಅಂಕಲ್, ನೈಟ್ ಶಿಫ್ಟ್, ನಾನು ಎದ್ದಿದ್ದೀನಿ. ಹಾ, ಅದಕ್ಕೆ ದೇವ್ಗಳು ಎದ್ದು ಕೆಲಸ ಮಾಡೋ ಟೈಮ್ ಅಂತ ಹೇಳಿದ್ದು. ಅಂಕಲ್, ದಾಮು ಎದ್ದ ತಕ್ಷಣ ನನ್ನ ಕಡೆಯಿಂದ ಬರ್ತ್ಡೇ ಬಂಪ್ ಕೊಟ್ಬಿಡಿ. ಬರ್ತ್ಡೇ ಬಂಪ ಹಂಗಂದ್ರೆ ಏನಿಲ್ಲ ಅಂಕಲ್, ಒಬ್ರು ಕೈ ಇನ್ನೊಬ್ರು ಕಾರ್ ಹಿಡ್ಕೊಂಡು ಮೇಲೆ ಎತ್ತಿ ಕುಂಡಿ ಮೇಲೆ ಒದಿಯೋದು. ನೀನ್ ಇವಾಗ ಕುಂಡಿ ಮುಚ್ಕೊಂಡ್ ಫೋನ್ ಇಡ್ಲಿಲ್ಲ ಅಂದ್ರೆ ನಿಮ್ ಕುಂಡಿನ ಹುಂಡಿ ಆಗಂಗ್ ಓದಿತೀನಿ.
ಹಲೋ.
ವೇಗಂ ತಿರುಪುತಾನೆ ವೇ ಕಪ್.
ಲೇ ಬೇವರ್ಸಿ, ನಾನು ಬಿಸಿ, ನೀನು ಆಮೇಲೆ ಮಾಡ್ತೀನಿ. ಇಕ್ಕೋ ಫೋನ್ನ.
ಏನ್ ಮಾಡ್ತಿದ್ಯಾ?
ಊಟ ಮಾಡ್ತಾ ಇದೀನಿ.
ಏನ್ ಊಟ?
ಅನ್ನ ಸಾಂಬಾರು.
ಏನ್ ಸಾಂಬಾರು?
ಮೂಲಂಗಿ ಸಾಂಬಾರು.
ಮೂಲಂಗಿ ನಿಮ್ ಮನೆ ಹತ್ರ ಇರೋ ಅಂಗಡಿ ಹತ್ರ ತಂದಿದ್ದ, ಇಲ್ಲ KR ಮಾರ್ಕೆಟ್ಗೆ ಹೋಗಿ ತಂದಿದ್ದ?
ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ನಮ್ಮ ಮನೆ ಹತ್ರ ಇರೋ ಅಂಗಡಿ ಹತ್ರ ಹೋಗಿ ತಂದಿದ್ದು.
ಮತ್ತೆ ಅನ್ನ ಸಾಂಬಾರ್ ನೆಂಚ್ಕೊಳಕ್ ಏನಿಲ್ವಾ?
ಚೌಚೌ ಐತೆ.
ಏನ್ ಚೌಚೋ?
ಖಾರ ಬೂಂದಿ.
ಖಾರ ಬೂಂದಿ ನಿಮ್ ಮನೆ ಹತ್ರ ಇರೋ ಅಂಗಡಿ ಹತ್ರ ತಂದಿದ್ದ, ಇಲ್ಲ ಮಾರ್ಕೆಟ್ಗೆ ಹೋಗಿ ತಂದಿದ್ದ?
ಏ ನಿಮ್ಮ ಅಜ್ಜಿ ತಿಗ್ಗಿನ ತಂದಿದ್ದು. ಮನೇಲಿ ಮಾಡಕ್ ಕೆಲಸ ಇಲ್ಲ ಅಂದ್ರೆ ಹೋಗ್ ಟ್ರೈನ್ ಟೈರ್ದು ಪಂಚರ್ ಹಾಕು. ನನ್ಗೆ ಯಾಕೆ ಹಿಂಗ್ ಫೋನ್ ಮಾಡ್ತಾನೆ ತಿಂತ್ಯಾ?
ಏ ಇಲ್ಲ ಇಲ್ಲ, ನನಗೆ ಕೆಲಸ ಐತೆ. ನಿನಗ್ ಮಾಡಕ್ ಕೆಲಸ ಆದ್ರೆ ಮೂಲಂಗಿ ಸಾರ್ ತಿನ್ಬಿಟ್ಟು ಹೋಗ್ ಟ್ರೈನ್ ಇಂಜಿನ್ ಕುತ್ಕೊಂಡು ಊಸ್ಬಿಡು.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ.